News Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ತುಮಕೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಪ್ರಬಲ ಆಕಾಂಕ್ಷಿಯಾಗಿರುವ ಮಾಜಿ ಸಚಿವ ವಿ ಸೋಮಣ್ಣ ಟೆಂಪಲ್ ರನ್ನಿನ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಕೊರಟಗೆರೆ ಕ್ಷೇತ್ರದಲ್ಲಿ ವಿ ಸೋಮಣ್ಣ ಟೆಂಪಲ್ ರನ್. ತುಮಕೂರು ಜಿಲ್ಲೆ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಕೋಳಾಲ ಹೋಬಳಿಯ ದೇವಾಲಯಗಳಿಗೆ ವಿ ಸೋಮಣ್ಣ ಭೇಟಿ. ಹೊಳೆನಂಜುಂಡೇಶ್ವರ ಮತ್ತು ಆಂಜನೇಯ ದೇವಾಲಯಗಳಿಗೆ ಭೇಟಿ ನೀಡಿ ದರ್ಶನವನ್ನ ಪಡೆದ ವಿ ಸೋಮಣ್ಣ. ತುಮಕೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಪ್ರಬಲ ಆಕಾಂಕ್ಷಿಯಾಗಿರುವ ಮಾಜಿ ಸಚಿವ ವಿ ಸೋಮಣ್ಣ ಹೊಳೆನಂಜುಂಡೇಶ್ವರ ಮತ್ತು ಆಂಜನೇಯ ದೇವಾಲಯಗಳಿಗೆ ಭೇಟಿ ನೀಡಿ ದರ್ಶನವನ್ನ ಪಡೆದ ಮಾಜಿ ಸಚಿವ ವಿ ಸೋಮಣ್ಣ. ವಿ ಸೋಮಣ್ಣ ಅವರಿಗೆ ತುಮಕೂರು ಲೋಕಸಭಾ ಸದಸ್ಯ ಬಸವರಾಜು ಮತ್ತು ಅನಿಲ್ ಕುಮಾರ್ ಸಾಥ್. ಕೋಳಾಲ ಹೋಬಳಿಯ ಹತ್ತಕ್ಕೂ ಅಧಿಕ ಗ್ರಾಮಗಳಿಗೆ ಭೇಟಿ ನೀಡಿದ ಮಾಜಿ ಸಚಿವ. ಚಿನ್ನಹಳ್ಳಿ ಮತ್ತು ಕೋಳಾಲ ಗ್ರಾಮ ಪಂಚಾಯಿತಿಯ ಮುಖಂಡರ ಭೇಟಿ ಮಾಡಿದ ವಿ ಸೋಮಣ್ಣ. ಕೊರಟಗೆರೆ ಕ್ಷೇತ್ರದಲ್ಲಿ ಮಾಜಿ ಸಚಿವ ಮತ್ತು ಬಿಜೆಪಿ ಪ್ರಬಲ ಆಕಾಂಕ್ಷಿ ಅಭ್ಯರ್ಥಿಯಾಗಿರುವ ವಿ ಸೋಮಣ್ಣ ಹೇಳಿಕೆ. ದೇಶದ ಸಂಪ್ರದಾಯ ಮತ್ತು ಸಂಸ್ಕೃತಿಯ ಉಳಿವಿಗೆ ಮತ್ತೆ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬರಬೇಕು. ಕೊರಟಗೆರೆ ಕ್ಷೇತ್ರದ ಹೊಳೆನಂಜುಂಡೇಶ್ವರ ಸ್ವಾಮಿಯ ದರ್ಶನವನ್ನ ಪಡೆದು ಹೇಳಿಕೆಯನ್ನ ನೀಡಿದ್ದಾರೆ. ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾದರೆ ಮತ್ತಷ್ಟು ಭಾರತ ದೇಶ ಅಭಿವೃದ್ಧಿಯ ಪಥದತ್ತ ಸಾಗುತ್ತದೆ. ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಯಾರಿಗೆ ಬಿಜೆಪಿ ಟಿಕೆಟ್ ನೀಡಿದ್ರೂ ನಾನು ಪ್ರಚಾರವನ್ನ ಮಾಡ್ತೀನಿ. ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಯಾರಿಗೆ ಬಿಜೆಪಿಯವರು ಟಿಕೆಟ್ ನೀಡಿದ್ರು ನಾನು ಅವರ ಪರವಾಗಿ ಪ್ರಚಾರವನ್ನ ಮಾಡ್ತೀನಿ. ಬಿಜೆಪಿ ಪಕ್ಷದ ಹೈಕಮಾಂಡ್ ತೀರ್ಮಾನಕ್ಕೆ ನಾನು ಸದಾ ಬದ್ಧನಾಗಿ ಕೆಲಸವನ್ನ ಮಾಡ್ತೀನಿ. ಹೊಳೆನಂಜುಂಡೇಶ್ವರ ದೇವಾಲಯದ ಅಭಿವೃದ್ಧಿಗೆ ಶ್ರಮಿಸುವ ಭರವಸೆಯನ್ನ ನೀಡಿದ ಮಾಜಿ ಸಚಿವ.
ಆರಾಧ್ಯ ಮಹಾಶಿವರಾತ್ರಿ ಶಿವನಿಗೆ ಪ್ರಿಯವಾದಂಥ ದಿನ. ನಿಷ್ಕಲ್ಮಶವಾಗಿ ಭಗವಂತನನ್ನ ಯಾವ ಭಕ್ತರು ಆಡಂಬರವಿಲ್ಲದೆ ಅವನನ್ನು ಪ್ರಾರ್ಥನೆ ಮಾಡ್ತಾರೆ, ಅವರೆಲ್ಲರಿಗೂ ಕೂಡ ಇಷ್ಟ ಸಿದ್ಧಿ ಆಗ್ತಕ್ಕಂಥ ಒಂದು ಸುಸಂದರ್ಭ. ಈ ಆಚಾರ ವಿಚಾರಗಳು ಸಾವಿರಾರು ವರ್ಷಗಳಿಂದ ನಡ್ಕೊಂಡು ಬಂದಿರತಕ್ಕಂಥ ಒಂದು ಪದ್ಧತಿ. ಹೊಳೆ ನಂಜುಂಡೇಶ್ವರ, ನಾನು ಬೆಂಗ್ ಮೈಸೂರಿನ ನಂಜುಂಡೇಶ್ವರ ದೇವಸ್ಥಾನ ನೋಡಿದೆ ಕಪಿಲಾ ನದಿಯಲ್ಲಿ, ನಂಜನಗೂಡಿನಲ್ಲಿ. ಅದಾದಮೇಲೆ ಇವತ್ತು ಅದೇ ಹೆಸರನ್ನ ಉಳ್ಳವರಾಗಿ ಈ ಒಂದು ಕುಗ್ರಾಮ ಪ್ರದೇಶದಲ್ಲಿ ಇಷ್ಟೊಂದು ಭವ್ಯವಾದ ದೇವಸ್ಥಾನವನ್ನು ಕಟ್ಟಿ ಸಾವಿರಾರು ಭಕ್ತರಿಗೆ ನೆಮ್ಮದಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಈ ಭಾಗದ ದೇವಸ್ಥಾನದ ಸದಸ್ಯರುಗಳು ಮತ್ತು ಭಕ್ತರು ಮಾಡಿದ್ದಾರೆ. ನನಗೆ ತುಂಬ ಸಂತೋಷ ಆಗಿದೆ. ನಾನು ಇವತ್ತು ನಮ್ಮ ನಾಯಕರಾದ ಲೋಕಸಭಾ ಸದಸ್ಯರಾದ ಬಸವರಾಜಣ್ಣವ್ರ ಜೊತೆಲಿ ನಮ್ಮ ನೀಲಯ್ಯನವರು ಅನಿರೀಕ್ಷಿತವಾಗಿ ರಾತ್ರಿ ಕರೆದ ಮೇಲೆ ಬಂದ್ವಿ. ಇಲ್ಲಿ ಬಂದಾಗ ಇಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಂದಾದ ಮೇಲೆ ಪ್ರಾಯಶಃ ನಾವು ಇವತ್ತೇನೆ ಸಾಂಕೇತಿಕವಾಗಿ ಬಂದು ಹೋಗೋಣ ಅಂತ ಅಂತಂದ್ರು, ಬಂದಿದ್ದೀವಿ. ಈ ಭಕ್ತರ ಸಮೂಹವನ್ನು ನೋಡಿದ್ರೆ ಭಗವಂತ ಎಲ್ಲಿದ್ದಾನೆ ಅಂತ ಯಾರಾದ್ರೂ ಕ್ವಶನ್ ಮಾಡಿದ್ರೆ ಭಗವಂತ ಇದ್ದ ಕಡೆ ಇದ್ದಾನೆ ಅಂತ ತೋರಿಸೋದಕ್ಕೆ ಇದೊಂದು ಒಂದು ಪವಿತ್ರವಾದ ಪುಣ್ಯಸ್ಥಳ. ಈ ಪುಣ್ಯಸ್ಥಳಕ್ಕೆ ಬಂದಿರೋದು ನನ್ನ ಯಾವುದೋ ಜನ್ಮದ ಸುಕೃತ ಅನ್ನೋದನ್ನು ಹೇಳಿ ಈ ಪಾವನವಾದ ಪ್ರದೇಶಕ್ಕೆ ನಾನು ನಮ್ಮ ನಾಯಕರಾದ ಬಸವರಾಜಣ್ಣವರು ಇವತ್ತು ನಮ್ಮ ಪಕ್ಷದ ಅನೇಕ ಮುಖಂಡರು, ಜೆ ಡಿ ಎಸ್ನ ಅಧ್ಯಕ್ಷರು ಮತ್ತು ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಈ ಭಾಗದ ಹಿರಿಯರು, ಮುಖಂಡರುಗಳೆಲ್ಲ ಕೂಡ ಬಂದಿದ್ದೇವೆ. ನಮ್ಮ ಉದ್ದೇಶ ಇಷ್ಟೇನೆ, ತುಂಬ ವರ್ಷದಿಂದ ತುಂಬ ನೋವನ್ನು ಅನುಭವಿಸ್ತಾ ಇರ್ತಕ್ಕಂಥ ಏನು ಎರಡು ಪ್ರದೇಶಗಳಿದೆ, ಸಾಕಷ್ಟು ಕೆಲಸಗಳನ್ನು ಇಲ್ಲ. ಅಪ್ಪ ಒಂದು ನಿಮಿಷ, ನಾನು ನಲವತ್ತೈದು ವರ್ಷ ರಾಜಕಾರಣ ಮಾಡಿದ್ದೀನಿ, ಅಣ್ಣ ಅವರು ಐವತ್ತೈದು ವರ್ಷ ಮಾಡವ್ರೆ.
ಇನ್ನ ಘೋಷಣೆ ಆಗಿಲ್ಲ
ಒಂದಕ್ಕಿಂತ ಒಂದು ಎತ್ತಿನ ಗಾಡಿ ಜೋರಿದೆ. ಹಂಗಾಗಿ ನಾವು ಇಲ್ಲಿ ಬಂದಿರೋದು ಭಗವಂತ ನೋಡಕ್ಕೆ.
ಸರ್. ಪ್ರಚಾರ ಮಾಡ್ತಿದ್ದಾರೆ ಕೊಡಗಿನಿಂದ, ಹಬ್ಬದ ದಿವಸ ಮಾಡ್ತಾ ಹಬ್ಬದ ದಿವಸ ಸ್ಟಾರ್ಟ್ ಮಾಡಿದ್ದಾರೆ ಅಂತ.
ಪ್ರಚಾರ ಪಕ್ಷಕ್ಕೆ ಒಂದು ನಿಮಿಷ ತಾಳಿ, ಹೌದು, ಪಕ್ಷಕ್ಕೆ ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ಈ ಸತ್ ಸಂಪ್ರದಾಯಗಳನ್ನು ನೋಡಿದ್ರೆ ಯಾರು ಬೇಡ ಅಂತ ಹೇಳಿ ಈ ಸತ್ ಸಂಪ್ರದಾಯಗಳನ್ನ ಜೀವಂತವಾಗಿ ಇನ್ನು ನೂರಾರು ವರ್ಷಗಳ ಕಾಲ ಉಳಿಸೋದಕ್ಕೋಸ್ಕರವಾಗಿ ನರೇಂದ್ರ ಮೋದಿ ಬೇಕು ಅನ್ನೋದನ್ನ ನಾನು ಹೇಳ್ತಾ ಇಲ್ಲ, ಎಲ್ಲಾ ಭಕ್ತರು ಹೇಳ್ತಾ ಇದ್ದಾರೆ, ನೀವು ಕೂಡ ಹೇಳ್ತಾ ಇದ್ದೀರಿ. ನಿಮ್ಮ ಆತ್ಮದಲ್ಲಿರೋದು ಅದೇ ಆಗಿದೆ. ನಾನು ನನ್ನ ಪಕ್ಷದ ಪರವಾಗಿ ನಾನು ಹೇಳ್ತಾ ಇರೋದು ಸತ್ಯ. ಟಿಕೆಟ್ ಯಾರು ಕೊಟ್ಟರು ಪರವಾಗಿಲ್ಲ, ದೇಶಕ್ಕೆ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿ ಆಗಬೇಕು. ಇಲ್ಲಿ ಏನು ಹೊಳೆ ನಂಜುಂಡೇಶ್ವರ ಈ ಪವಿತ್ರವಾದ ಸ್ಥಳದಲ್ಲಿ ಸಾವಿರಾರು ಜನ ಸೇರಿದ್ದಾರೆ. ಮುಂದಿನ ದಿನಗಳೆಲ್ಲದು ಲಕ್ಷಾಂತರ ಜನರೇ ಆಗಬೇಕು. ಮತ್ತೆ ಬೇಕಾಗಿರೋ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಆ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡ್ತೀವಿ. ನಮಸ್ಕಾರ.
news Karnataka ಒಂದು, ತುಮಕೂರು ಜಿಲ್ಲಾ ವರದಿ ಹರೀಶ್ ಬಾಬು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.